ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my YouTube channel. Ayyappa, ನೆನ್ನೆ ಎಲ್ಲನೂ ನನಗೆ ವೀಡಿಯೋ ಮಾಡೋಕ್ಕೇ ಆಗಲಿಲ್ಲ. ಆ್ಯಂಡ್ ಇದೇನಪ್ಪ ಬೆಳಬೆಳಗ್ಗೆನೇ ಇವಳು ಯಾಕೆ ಹೆಲ್ಮೆಟ್ ಹಾಕ್ಕೊಂಡು ಮಖ ತೋರಿಸ್ತವಳೆ ಅಂತ ಅನ್ಕೋತಾ ಇದ್ದೀರಾ? <laughs> ಆ್ಯಕ್ಚುಲಿ ನಾನು ನಿನ್ನೆ ಒಂದು ಮೆಡಿಕಲ್ ಶಾಪಿಗೆ ಹೋಗಿದ್ನಪ್ಪ, ಒಂದು ಪೇಸ್ಟ್ ತಗೊಂಡೆ, 324 ರುಪೀಸ್.
ಸಿಕ್ತಾ? ಎಷ್ಟು? 324. 324.
ನನ್ನ ಎಕ್ಸ್ಪ್ರೆಷನ್ ನೋಡಿ ನೀವು ಅನ್ಕೊಂಡಿರ್ತೀರಾ, ಆಹಾ ಏನೇನಪ್ಪ ಇಷ್ಟೊಂದು ದುಡ್ಡು ಹೇಳ್ತವ್ರೆ ಅಂತ ನಾನು ಏನು ನೋಡ್ತಾ ಇದ್ದೀನಿ ಅಂತಲ್ವಾ? ಎಸ್, ಬಟ್ ಅದು ನನಗಲ್ಲ, ನಮ್ಮ ಅಮ್ಮನಿಗೆ. ಆ ಪೇಸ್ಟ್ನ ಯೂಸ್ ಮಾಡಿದ್ರೆ ನಾವು ಇವಾಗ ನೀರು ಕುಡ್ದಾಗೆಲ್ಲ ಹಲ್ಲೆಲ್ಲ ಜುಮ್ ಅನ್ನತ್ತಲ್ಲ, ಅದೆಲ್ಲ ಆಗಲ್ವಂತೆ ಹಂಗಂತ ಡಾಕ್ಟ್ರ್ ಹೇಳಿದರು ಅಂತ ಹೇಳ್ಬಿಟ್ಟು ಡಾಕ್ಟ್ರು ಪ್ರಿಫರ್ ಮಾಡಿರೋಂತಹ ಪೇಸ್ಟು, ಆ ಪೇಸ್ಟ್ನ ತರೋದಕ್ಕೆ ಹೇಳಿದರು. ಸರಿ ಅಂತ ಹೋಗಿ ಅವ್ರಿಗೆ ತಂದು ಕೊಟ್ಟೆ. ನಿಮಗೂ ಏನಾದರೂ ಆ ಥರದ ಪ್ರಾಬ್ಲಮ್ ಇದ್ದರೆ ಹೇಳಿ, ಆ ಪೇಸ್ಟ್ ಹೆಸರನ್ನ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ, ಬೇಕು ಅಂತಂದರೆ ಕಮೆಂಟ್ ಮಾಡಿ. ಆ್ಯಂಡ್ ನನಗೆ ಆ ಕಡೆನೇ ಹಾಗೆ ಬೇಕ್ರಿ ನೋಡಿದೆ, ನನಗೆ ಎವ್ರಿ ಟೈಮ್ ಎಲ್ಲಿ ಬೇಕ್ರಿ ಸ್ಮೆಲ್ ಬಂದ್ಬಿಡುತ್ತೆ ಆ ಕಡೆಗೆ ನೋಡ್ಬಿಡ್ತೀನಲ್ಲ, ಆವಾಗ ನಮ್ಮ ಅಂಗಡಿನೇ ನೆನಪಾಗುತ್ತೆ. ಆಮೇಲೆ ಹೋಗಿ ಒಂದು ವಿಸಿಟ್ ಕೊಟ್ಬಿಟ್ಟು ಕ್ರೇವಿಂಗ್ಸ್ ಶುರುವಾಗ್ಬಿಡುತ್ತೆ ನನಗೆ. ಯಾವಾಗ ಯಾವಾಗ ಕ್ರೇವಿಂಗ್ ಶುರು ಆಗ್ಬಿಡುತ್ತೋ ಅವಾಗ ನಾನು ತಿಂದ್ಬಿಡ್ಬೇಕು, ನನಗೆ ಅವಾಗಲೇ ಸಮಾಧಾನ. ನನಗೆ ಫುಲ್ಲು chocolavacake ತಿನ್ನಬೇಕು ಅಂತ ಹೇಳ್ಬಿಟ್ಟು ಫುಲ್ಲು ಕ್ರೇವಿಂಗ್ಸ್ ಆಗಿತ್ತು. ಸರಿ ಅಂತ ಸೀದಾ ಹೋಗಿದೆ, ಬೇಕ್ರಿ ನುಗ್ಗಿದೆ, chocolavacake ತಿಂದಿದೆ, ತಿನ್ಕೊಂಡಂಗೆ ಮನೆಗೆ ಬಂದಿದೆ. ಕೇಕ್ ಮಾತ್ರ ಸೂಪರ್ ಆಗಿತ್ತು. ನನಗೊಂಥರ ಈ ಮೆತ್ತ ಮೆತ್ತಗಿರೋ ಕೇಕ್ ಅಂದರೆ ಭಾರಿ ಇಷ್ಟ ಆಗುತ್ತೆ, ಆದರೆ ಹಾಗೆ ಪ್ರೈಸ್ ಜಾಸ್ತಿ ಇತ್ತು.
ಎಷ್ಟೆಷ್ಟೋ ಕಷ್ಟಪಟ್ಟು ಸಿಸ್ಟಮ್ ಕನೆಕ್ಟ್ ಮಾಡ್ತಾಯಿದ್ದೀನಿ, ಆಗ್ತಾನೇ ಇಲ್ಲ. ನೆಟ್ವರ್ಕ್ ಎಲ್ಲಿಂದ ಶೇರ್ ಮಾಡ್ಕೊಳ್ಳೋದು ಮೊಬೈಲ್ ಟು ಸಿಸ್ಟಮ್ಗೆ ಹಾಟ್ಸ್ಪಾಟ್ನ ಅಂತ ನನಗೆ ಗೊತ್ತಾಗ್ತಾನೇ ಇಲ್ಲ. What I do? ಕಷ್ಟಪಟ್ಕೊಂಡು CPU ಎಲ್ಲ ಚೇಂಜ್ ಮಾಡ್ಕೊಂಡೆ, ಬಟ್ ನೆಟ್ವರ್ಕ್ ಕನೆಕ್ಷನ್ ಗೊತ್ತಾಗ್ತಾ ಇಲ್ಲ. ಎಂಥದ್ದು ಮಾಡೋದು ಮಾರ್ರೆ? ಎಷ್ಟೇ ಓದಿದ್ರು ದೊಡ್ಡ ನನ್ನ ಮಗ್ನವಾಗ್ಬಿಡ್ತೀವಿ, ಏನು ಮಾಡುವುದು ಹೇಳಿ?
ತಲೆ ಕೆಡಿಸ್ಕೊಂಡು ಸುಮ್ಮನೆ ನೋಡ್ತಾ ಕೂತಿದ್ದೆ. ಆಮೇಲೆ ನನ್ನ ಫ್ರೆಂಡಿಗೆ ಫೋನ್ ಮಾಡಿದೆ, ಅವರು ನನಗೆ ಒಳ್ಳೆ ಐಡಿಯಾ ಕೊಟ್ಟರು, ಈ ಥರ ನೆಟ್ ಕನೆಕ್ಟ್ ಮಾಡ್ಕ ಅಂತ ಹೇಳ್ಬಿಟ್ಟು. ಯಾವುದೋ ಒಂದು USB cable ಅಂತ, USB cable ಅಂದರೆ ನಾವು ಚಾರ್ಜಿಗೆ ಹಾಕ್ತೀವಲ್ಲ ಅದೇ ಕೇಬಲ್ ತಗೊಂಡೋಗಿ ಚುಚ್ಕೊಂಡ್ರೆ ಸಾಕು, ಅದು ಇಂಟರ್ನೆಟ್ ಕನೆಕ್ಟ್ ಆಗುತ್ತೆ.
ಶೃಂಗೇರಿ ಶಾರದಾ ಮಠಕ್ಕೆ ಬಂದು ದೇವ್ರು ನೋಡ್ದಂಗೆ ವಾಪಸ್ ಹೋಗೋದಾಯ್ತು. ಇಟ್ಕೊಳ್ಳಿಮ್ಮ ಒಂಚೂರು, ಬನ್ನಿಮ್ಮ, ಇಲ್ಲಿ ಇಟ್ಕೊಳ್ಳಿ, ಇಷ್ಟು ಇಟ್ಕೊಳ್ಳಿ, ಮೇಲೆ ಹೋಗ್ತೀರಿ ಮೇಲೆ.
ನಮ್ಮ ಸಮಸ್ಯೆ ಇದೆ ನೋಡಿ, ನಮಗೆ ವೀಡಿಯೋ ಮಾಡ್ಕೊಡೋರಿಲ್ಲ, ಬಟ್ ನಮಗೆ ವೀಡಿಯೋ ಮಾಡೋ ಹುಚ್ಚಿ ಅಂತ ಮಾಡೋಣ. ಸರಿ, ನಾನು ಮೊನ್ನೆ ಎಲ್ಲನೂ ನೀವು ನನ್ನ ವೀಡಿಯೋಸ್ಗಳನ್ನ ನೋಡಿರ್ತೀರ, ಹರಿಹರಪುರಕ್ಕೆ ಹೋಗಿದ್ವಿ, ಕೊಪ್ಪಾಗ ಹೋಗಿದ್ವಿ, ಹಾಗೆ ಬರ್ತಾ ಶೃಂಗೇರಿಗೂ ಹೋದ್ವಿ. ಬಟ್ ನಾನು ಇವಾಗ ಹೇಳಿದ್ನಲ್ಲ ಶಾರದಾ ಮಠಕ್ಕೆ ಬಂದು ದೇವ್ರು ನೋಡ್ದಂಗೆ ಹೋಗ್ತಿದ್ದೀವಿ ಅಂತ, ಹಾಗೇನಾಗಲಿಲ್ಲ, ವೆಯ್ಟ್ ಮಾಡಿದ್ವಿ. ನಾವು 2:30ಗೆ ಹೋಗಿದ್ವಿ, ಬಟ್ ಅಲ್ಲಿ ಮಠದ ಬಾಗಿಲು 2 ಗಂಟೆಗೆ ಕ್ಲೋಸು. ಸೊ ಮತ್ತೆ ಅದು ವಾಪಸ್ಸು ರೀಓಪನ್ ಆಗೋದು 4 ಗಂಟೆಗೆ. ಇನ್ನೇನು ಮಾಡೋಕ್ಕಾಗಲ್ಲ, ಹೆಂಗಿದ್ರು ಬಂದಿದ್ದೀವಿ. ಮಳೆ ಬೇರೆ ಜಿಳ ಜಿಳ ಬಳ ಬಳ ಅಂತ ಬರ್ತಾನೇ ಇತ್ತು. ಒಳ್ಳೆ ಹೆಂಗನ್ಸುತ್ತೆ ಅಂದರೆ ನಂಗೆ ಮಲೆನಾಡು ಸೈಡಿಗೆ ಹೋದಾಗೆಲ್ಲ ಕಾಲಿಟ್ಟರೆ ಸಾಕು ಬಚಮನಿ ಕಾಲಿಟ್ಟಂಗೆ ಆಗುತ್ತೆ. ಯಾವುದೋ ಒಂದು ಫಿಲ್ಮಲ್ಲಿ ಡೈಲಾಗ್ ಇದೆ, ಇದೇ ಡೈಲಾಗ್ನ ನಾನು ಮತ್ತೆ ಮುಂದುವರಿಸ್ತಾ ಇದ್ದೀನಿ ಇಲ್ಲಿ ಅಂತ ಅನ್ಕೋಬೇಡಿ. ಎಸ್ ಅನ್ಕೋಬೇಡಿ ಅಲ್ಲ, <laughs> ಅನ್ಕೊಳ್ಳಿ, ಅದೇ ಅದೇ ಅದೇ.
ಓಕೆ, ಶಾರದಾ ಮಠಕ್ಕೆ ಹೋದ್ವಿ, ಆಮೇಲೆ ಎಲ್ಲ ನೋಡ್ಕೊಂಡ್ವಿ. ನೋಡ್ಕೊಂಡು ನನಗೆ ಬರ್ತಾವ. ನನಗೆ ಚಿಕ್ಕ ವಯಸ್ಸಲ್ಲೆಲ್ಲ ಒಂದು ನೆನಪು ಮರ್ರೆ, ನಾನು 7th ಸ್ಟ್ಯಾಂಡರ್ಡಲ್ಲಿ ಇರಬೇಕಾದ್ರೆ ನಾನು ಟೂರಿಗೆ ಬಂದಿದ್ದೆ. ಮಠದಲ್ಲಿ ಅದೇ ತುಂಗಭದ್ರಾ ನದಿ ಐತಲ್ಲ, ಆ ನದಿ ಹತ್ರ ಮೀನಿರ್ತವೆ. ಪುರಿ ತಕ್ಕೊಡೋರು ನಮಗೆ ನಮ್ಮ ಮಾಸ್ಟ್ರುಗಳೆಲ್ಲ. ಪುರಿ ತಕ್ಕೊಟ್ಟಿದ ತಕ್ಷಣ ಪುರಿ ಇಸ್ಕೊಂಡು ಹೋಗ್ಬಿಟ್ಟು ಟ್ರಪ್ ಅಂತ ಮೀನಿಗೆ ಹಾಕಿದರೆ ಬಳ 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 ಅಂತ ಮೀನುಗಳೆಲ್ಲ ಎದ್ದು ಲೊಳ್ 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 ಅಂತ ಆಡ್ಕೊಂಬಂದ್ಬಿಡವು. ಈಗ ಮೀನು ಇಲ್ಲ, ಮೊಸಳೆನೂ ಇಲ್ಲ, ಗೇಟ್ ಹಾಕ್ಬಿಟ್ಟವ್ರೆ, ಒಳಗೆ ಹೋಗೋಕ್ಕೆ ಹಾಕಲ್ಲ. ಏನಪ್ಪ ಮಾಡೋಣ, ಮೀನು ನೋಡೋಣ ಅಂತ ಅನ್ಕೋತಾ ಇದ್ದೀವಿ. ಬಾಕ್ಲು ಬೇರೆ ಹಾಕ್ಬಿಟ್ಟೈತೆ. ಆ ಟೈಮ್ಗಾರು ಮೀನು ನೋಡೋಣ ಅಂತ ಅಂದರೆ ಗೇಟ್ ಹಾಕ್ಬಿಟ್ಟವ್ರಲ್ಲಪ್ಪ. ಸರಿ, ನೀನು ಮಾಡೋದು ಅಂತ ಹೇಳ್ಬಿಟ್ಟು ಅಲ್ಲೇ ಸಭಾಭವನ ಇತ್ತಲ್ಲ, ಅಲ್ಲೇ ಒಂದು ಗಂಟೆ ಒಂದೊಂದುವರೆ ಗಂಟೆ ಕಾಯ್ಕೊಂಡು ಕೂತಿದ್ವಿ. ಕೊನೆಗೂ ತಾಯಿ ದರ್ಶನ ಆಯಿತು. ಆದರೆ ಅಲ್ಲಿ ಇನ್ನೊಂದು ಸಮಸ್ಯೆನೂ ಆಯಿತು. ಏನು ಅಂತೀರಾ? ನಾನು ಮಾಮೂಲಿ ಗೌನ್ ಹಾಕೊಂಡು ಹೋಗಿದ್ದೆ. ಬಟ್ ಶೃಂಗೇರಿ ದೇವಸ್ಥಾನದ ಒಳಗಡೆಗೆ ನೀವು ತಾಯಿ ದರ್ಶನ ಮಾಡಬೇಕು ಅಂತಂದರೆ, ಹತ್ರದಿಂದ ಹೋಗ್ಬೇಕು ಅಂತಂದರೆ ನೀವು ಅಲ್ಲಿಗೆ ಏನು ಹಾಕೊಂಡು ಹೋಗ್ಬೇಕು ಹೇಳಿ? ವೇಲ್ ಹಾಕೊಂಡು ಹೋಗಲೇಬೇಕು. ಮತ್ತು ಗಂಡಸರು ಪಂಚೆ ಉಟ್ಕೊಂಡು ಹೋಗಲೇಬೇಕು. ಪ್ಯಾಂಟ್ ಹಾಕೋ ಹೋದರೆ ಒಳಗೆ ಬಿಡಕ್ಕಲ್ಲ, ವೇಲ್ ಹಾಕೊಂಡು ಹೋಗ್ಲಿಲ್ಲ ಅಂದ್ರೂ ಒಳಗೆ ಬಿಡಲ್ಲ. ಆಮೇಲೆ ನನ್ನ ಜೊತೆ ನನ್ನ ಫ್ರೆಂಡ್ ಬಂದಿದ್ಲಲ್ಲ, ಅವಳು ಫಸ್ಟು ಹೋದ್ಲು. ಅವಳು ಹೋಗಿ ನೋಡ್ಕೊ ಬಂದಮೇಲೆ ಅವಳು ಚೂಡಿದಾರ ಹಾಕಿದ್ಲು. ಅವಳು ವೇಲ್ ನಿಸ್ಕೊಂಡು ಮತ್ತೆ ನಾನು ಹಾಕೊಂಡು ಮತ್ತೆ ಹೋಗಿ ನೋಡ್ಕೊ ಬಂದಿದ್ದಾಯಿತು. ಆ ಥರ ಪರಿಸ್ಥಿತಿ ಬಂದ್ಬಿಡತ್ತೆ. ಸೊ ದಯವಿಟ್ಟು ನೀವು ಯಾರಾದ್ರೂ ಶೃಂಗೇರಿಗೆ ಶಾರದಾಂಬೆ ದರ್ಶನಕ್ಕೆ ಹೋಗ್ತೀರಾ ಅಂತಂದರೆ ದಯವಿಟ್ಟು ಡ್ರೆಸ್ಸೇ ಹಾಕೊಂಡು ಹೋಗಿ, ಅಂದರೆ ಚೂಡಿದಾರನ್ನೇ ಹಾಕೊಂಡು ಹೋಗಿ. ಗೌನು ಪೌನು ಅಂತೆಲ್ಲ ಹಾಕೋಬೇಡಿ. ಪ್ಯಾಂಟ್ ಶರ್ಟ್ ಅಂತೂ ಮೊದಲೇ ಹಾಕೋಬೇಡಿ. ಯಾವುದೇ ಕಾರಣಕ್ಕೂ ಅವ್ರು ನಿಮ್ಮನ್ನು ಒಳಗೆ ಬಿಡೋಕಿಲ್ಲ. ಹಾಗೆ ಗಂಡಸ್ರು ಹೋಯ್ತವ್ರೆ ಅಂತಂದರೆ ಪ್ಯಾಂಟ್ ಜೊತೆಗೆ ಒಂದು ಲುಂಗಿನೂ ತಗೋ ಹೋಗಿ. ಪ್ಯಾಂಟ್ ಹಾಕೊಂಡು ಹೋಗ್ಬೇಡಿ ಅಂತ ನಾನು ನಿಮಗೆ ಹೇಳಕ್ಕಲ್ಲ ಮರ್ರೆ. <laughs> ನೀವು ಪ್ಯಾಂಟೇ ಹಾಕೊಂಡೋಗಿ, ಒಂದು ಲುಂಗಿ ಅಂದರೆ ಒಂದು ಪಂಚೆನೂ ಜೊತೆಗೆ ತಗೊಂಡೋಗಿ. ತಗೊಂಡೋದ್ರೆ ನಿಮಗೆ ಯೂಸ್ಫುಲ್ ಆಗಿರುತ್ತೆ, ಒಳಗಡೆ ಹತ್ತಿರದಿಂದ ತಾಯಿ ದರ್ಶನ ಆಗತ್ತೆ ಅಂತ ಅಷ್ಟೇ. ಓಕೆ, ನಾನು ಒಳಗಡೆ ಎಲ್ಲನೂ ಮೊಬೈಲ್ ಅಲೋ ಇರಲಿಲ್ಲ, ಹರಿಹರಪುರದಲ್ಲೂ ಅಲೋ ಇರಲಿಲ್ಲ. ಆದರೂ ನಾನು ಕಾಣ್ದಂಗೆ ಈ ಕಡೆ ಸೈಡಿಂದ ವೀಡಿಯೋ ಮಾಡ್ಕೊಂಡಿದ್ದೆ. ಇಲ್ಲಂತೂ ಫುಲ್ ಅಲೋ ಇಲ್ಲ, ಅದಕ್ಕೆ ಒಳಗಡೆ ಎಲ್ಲ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಮತ್ತೆ ಮುಂದಿನ ವೀಡಿಯೋದಲ್ಲಿ ಮತ್ತೆ ಜೊತೆ ಆಗ್ತೀನಿ. Thank you so much. ನೀವು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.